ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಬಂಧುಗಳೇ ನೋಡಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ನಾವು ನೋಡಿ ಪಂಪ ರನ್ನ ಜನ್ನ ಪೊನ್ನ ಅಂತ ಆದಿ ಕವಿ ಕಳಿ ನೋಡಿ ಕುವೆಂಪು, ಕಾರಂತ, ಬೇಂದ್ರೆ, ರಾಜ್ಕುಮಾರ್ ಕಾಲದಿಂದಲೂ ಶಂಕರ್ ನಾಗ್ ಅವರ ಕಾಲದಿಂದನೂ ಕೂಡ ನಾವು ಬರೀ ಕನ್ನಡ ಕನ್ನಡ ಅಂತ ಹೆಸರು ಮಾಡ್ತಾನೆ ಬಂದಿರೋದು. ಆದ್ರೆ ಈಗ ಬಿ ಬಿ ಎಂ ಪಿ ಅವರು ಮಾಡ್ತಿರೋದಾದ್ರೂ ಏನೋ ನೋಡಿ, ಅವರವರ ಒಂದು ಈಗ ನಮ್ಮ B B M P rules ಮಾಡಿದೆ. ಇಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಪ್ರಾಪರ್ಟಿಗಳು ಏನಿದೆ ಅವರ ಒಂದು ಪ್ರಾಪರ್ಟಿಗೆ ಈ ಖಾತಾ ಮಾಡಿಸ್ಬೇಕು. ನಿಮಗೆ ಈ ಖಾತಾ ಮಾಡಿಸಿದ್ರೆ ಪ್ರೊಟೆಕ್ಟ್ ಜಾಸ್ತಿ ಸಿಗುತ್ತೆ. ನಮ್ಮ ಒಂದು ಈಗ ಬೆಂಗಳೂರಲ್ಲಿ ನೀವೇ ಒಂದು ಮನೆ ತಗೋಬೇಕು, ಒಂದು ಸೈಟ್ ತಗೋಬೇಕು ಅಂತಂದ್ರೆ ಏನೋ ಒಂದು ಇಲ್ಲಿ ಈ ಖಾತಾ ಅಂತಕ್ಕಂಥದ್ದು ಮಾಡಿಸ್ಲೇಬೇಕಾಗತ್ತೆ. ಅದೆಲ್ಲರೂ ಕೂಡ ಗೊತ್ತಿರೋ ವಿಷಯ ವಿಚಾರ. ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಮತ್ತೆ ಎಷ್ಟೋ ಜನ ಈಗಾಗಲೇ ಈ ಖಾತಾ ಮಾಡಿಸೋದಕ್ಕೆ ಕೂಡ ಓಡಾಡ್ತಾ ಇದ್ದಾರೆ. ಆದರೆ ಈ ಬಿ ಬಿ ಎಂ ಪಿ ಬಂದು ನೋಡಿ ಕನ್ನಡದಲ್ಲಿ ಹಾಕಬೇಕು, ಅದನ್ನ ಕನ್ನಡದಲ್ಲಿ ನೋಡಿ ಕನ್ನಡದಲ್ಲಿ ಹಾಕಬೇಕು ಅಂತ ಅನ್ನೋದು ಕೂಡ ನಾನು ಹೇಳಬೇಕಾದನ್ನ ನೀವು ಅದನ್ನ ಅರ್ಥ ಮಾಡ್ಕೊಬೇಕು. ಎಷ್ಟೋ ಜನ ನಮ್ಮ ಕನ್ನಡ ಪರ ಸಂಘಟನೆಗಳು ಈಗಲೂ ಕೂಡ ಓಡಾಡ್ ಹೊಡೆದಾಡ್ತಾ ಇದೆ. ಎಲ್ಲರ ಹತ್ರ ಕೂಡ ನೋಡಿ, ಎಲ್ಲರ ಹತ್ರ ಎಲ್ಲೋ ಒಂದು ಶಾಪು, ಅಂಗಡಿ, ಕಮರ್ಷಿಯಲ್ ಎಲ್ಲೂ ಹೋದ್ರೂ ಕೂಡ ಬಿಡ್ತಾ ಇಲ್ಲ, ಕನ್ನಡದಲ್ಲೇ ನೀವು ಬೋರ್ಡ್ ಹಾಕಬೇಕು. ನೋಡಿ, ಬಿ ಬಿ ಎಂ ಪಿ ಕಡೆಯಿಂದ ರೂಲ್ಸ್ ಆಗಿರೋದು ಅರವತ್ತು ಪರ್ಸೆಂಟ್ ಕನ್ನಡ ಹಾಕಬೇಕು, ಇನ್ನು ನಲವತ್ತು ಪರ್ಸೆಂಟು ಇಂಗ್ಲೀಷ್ ಹಾಕಬೇಕು, ಹಿಂದಿ ಇರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಆದರೆ ಇವರು ಇಲ್ಲಿ ಒಂದು ಬಸ್ಸಿನ ಹಿಂಗಡೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಬಿ ಬಿ ಎಂ ಪಿ ಅವ್ರ ಕಡೆಯಿಂದನೇ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ಬೋದು. ಆದರೆ ನೋಡಿ, ಬರೀ ಕನ್ನಡದಲ್ಲಿ ಬಿಡಿದ ಹಾಕ್ತಾನೆ, ಇಂಗ್ಲೀಷಲ್ಲಿ ಹಾಕಿದ್ದಾರೆ. ಇಂಗ್ಲೀಷಲ್ಲಿ ಹಾಕಿದ್ರೆ ನಮ್ಮ ಕನ್ನಡದ ಬೆಂಗಳೂರು ಜನಕ್ಕೆ ಅರ್ಥ ಆಗುತ್ತಾ? ಮತ್ತೆ ಈಗ ಹಾಕಿರೋದು ಕೂಡ ಇದು ನಿಜವಾಗ್ಲೂ ಇದು ಸರಿನಾ? ನೀವು ಕೂಡ ಕಾಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಇವೆಲ್ಲ ಒಂದು ನಾವು ತಿಳ್ಕೊಬೇಕಾದಂಥ ಒಂದು ಕಲಿಬೇಕಾದಂಥ ವಿಷಯಗಳು. ನೋಡಿ, ಇವರು ಕನ್ನಡದಲ್ಲಿ ಹಾಕಿಲ್ಲದೆ ಇರೋದ್ರಿಂದ ಈ ಗೌರ್ಮೆಂಟು ಕಾಂಗ್ರೆಸ್ ಸರ್ಕಾರ ಹಾಗಾದ್ರೆ ಏನು ಬುದ್ಧಿ, ಕಾಂಗ್ರೆಸ್ ಸರ್ಕಾರ ಅಲ್ಲ, ಬಿ ಬಿ ಎಂ ಪಿ ಅವ್ರಿಗೆ ಏನು ಸ್ವಲ್ಪ ಮೈಂಡ್ ಹೊಳಿಲಿಲ್ವಾ ಕನ್ನಡದಲ್ಲಿ ಹಾಕ್ಬೇಕು ಅಂತ? ನೋಡಿ, ನಮ್ಮ ಕನ್ನಡ ಪರ ಸಂಘಟನೆಗಳು ಎಷ್ಟೊಂದು ಹೋರಾಡ್ತಾ ಇದ್ದಾರೆ. ನಮ್ಮ ನಾರಾಯಣ್ ಗೌಡರು ಕಾಲದಿಂದನೇ ಹಿಡಿದು ಈಗ ಹಿಂದೆ ಎಲ್ಲ ಆಗಲಿ, ಈಗಲೂ ಕೂಡ ಅಷ್ಟೇ ತಮಿಳ್ನಾಡು ಪರ ಆಗಲಿ, ತಮಿಳ್ನಾಡು ವಿರೋಧ ಪರ ಅನ್ನೋದಕ್ಕಿಂತ ವಿರೋಧ ಎಷ್ಟು ಒದ್ದಾಡ್ತಾ ಇದ್ದಾರೆ ನೋಡಿ. ನಮ್ಮ ಈಗ ಲಾಸ್ಟ್ ಟೈಮ್ ಗೋಕಾಕ್ ಚಳುವಳಿ ಎಲ್ಲ ಹೇಗಾಗಿತ್ತು, ನಮ್ಮ ಕನ್ನಡದವರೇ ನಮ್ಮ ರಾಜ್ಕುಮಾರ್ ಕಾಲದಿಂದ ಹಿಡಿದು ಕನ್ನಡ ಕನ್ನಡದವರೇ ಈಗ ಮರಾಠಿಕರ ಮರಾಠಿಗರ ವಿರುದ್ಧ ಎಲ್ಲ ಹೆಂಗ್ ನಿಂತಿದ್ರು ಅಂತಂದ್ರೆ ನೋಡಿ, ಕನ್ನಡ ಪರ ಸಂಘಟನೆಗಳು ಇದಕ್ಕೆಲ್ಲ ನೋಡಿ ಈಗಲೂ ಕೂಡ ನೀವು ಸಿಡಿದು ಹೇಳ್ಬೇಕು ಅನ್ನೋ ಕನ್ನಡಿಗರು. ಇಲ್ಲ ಅಂತಂದ್ರೆ ಸಿಡಿದು ಹೇಳಿಲ್ಲ ಅಂತಂದ್ರೆ ಬಿ ಬಿ ಎಂ ಪಿ ವಿರುದ್ಧ ಅಲ್ಲ, ಯಾರ ವಿರುದ್ಧ ನಿಲ್ಲಕ್ಕಾಗಲ್ಲ. ನೋಡಿ, ಕನ್ನಡ ಅಂತಂದ್ರೆ ಎಲ್ಲಿ ನೋಡಿದ್ರು ಕೂಡ ಕನ್ನಡ ಕನ್ನಡನೇ. ಕನ್ನಡ ಅಂತಂದ್ರೆ ನೀವು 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 ಅರ್ಥ ಮಾಡ್ಕೊಬೋದು, ಎಲ್ಲ ಕಡೆ ಶಾಪ್ ಮಾತ್ರ ಅಲ್ಲ, ಒಂದು ಅಂಗಡಿ ಮಾತ್ರ ಅಲ್ಲ, ಒಂದು ಏನೇ ಒಂದು ಹಾಸ್ಪಿಟ್ಲ್ ಮಾತ್ರ ಅಲ್ಲ, ಎಲ್ಲ ಕಡೆ ಕನ್ನಡ ಇರಲೇಬೇಕು ಕಡ್ಡಾಯವಾಗಿ ಅಂತ ರೂಲ್ಸ್ ಮಾಡಿದ್ರೆ. ಆದರೆ ಇವರು ಬಿ ಬಿ ಎಂ ಪಿ ಅವರು ನೋಡಿ, ಒಂದು ಬಸ್ಸಿಂದ ಏನೋ ಅಡ್ವರ್ಟೈಸ್ಮೆಂಟ್ ಥರ ಕೊಟ್ಟಿದ್ದಾರೆ, ಇಲ್ಲ ಏನೋ ಅವರು ಒಂದು ಪೋಸ್ಟರ್ ಅಂಟಿಸಿದಾರೋ, ಇಲ್ಲ ಜನಗಳಿಗೆ ಗೊತ್ತಾಗ್ಲಿ ಅಂತ ಪೋಸ್ಟರ್ ಅಂಟಿಸಿರ್ಬೋದು. ಇಲ್ಲಿ ನೋಡಿ, ಕೆಲವುದರಿಂದ ಬಿಗ್ ಬಾಸ್ಕೆಟು, ಕೆಲವುದೆಲ್ಲ ಅಡ್ವರ್ಟೈಸ್ಮೆಂಟ್ ಅಂತ ಬಂದರೆ ಅವರೆಲ್ಲ ನೋಡಿ ಒಂದು ಅಮೆಜಾನ್ ಆಗ್ಬೋದು, ಫ್ಲಿಪ್ಕಾರ್ಟ್ ಆಗ್ಬೋದು, ಎಲ್ಲ ಥರದ ಒಂದು ಆನ್ಲೈನ್ ಅಡ್ವರ್ಟೈಸ್ಮೆಂಟ್ನ ಅವರು ಕೂಡ ಕನ್ನಡದಲ್ಲಿ ಹಾಕಲ್ಲ. ಆದರೂ ಕೂಡ ಬಿ ಬಿ ಎಂ ಪಿ ಅವರೇ ರೂಲ್ಸ್ ಫಾಲೋ ಮಾಡ್ತಾ ಇಲ್ವಲ್ಲ ನೋಡಿ. ಆದರೂ ಕೂಡ ನಮ್ಮ ಬೆಂಗಳೂರಲ್ಲಿ ಈಗ ಎಷ್ಟೊಂದು ಸಮಸ್ಯೆ ಆಗಿದೆ ಅಂತಂದರೆ, ಹಿಂದಿ ಜನಗಳೇ ಜಾಸ್ತಿ ಇರೋದು. ಹಿಂದಿ ಜನಗಳಂತ ಬಂದರೆ ಹಿಂದಿಯವರೇ ಬಂದು ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್ ಅಂತ ಮಧ್ಯಪ್ರದೇಶ ಅಂತ ರಾಜ್ಯಗಳೆಲ್ಲ ಅಲ್ಲಿ ಹಿಂದುಳಿದ ರಾಜ್ಯ ಆಗಿರೋದ್ರಿಂದ ನಮ್ಮ ಬೆಂಗಳೂರಿಗೆ ಬಂದು ನಮ್ಮ ಬೆಂಗಳೂರಿನ ಆಟೋ ಚಾಲಕರಾಗಲಿ, ಕನ್ನಡ ಪರ ಸಂಘಟನೆಗಳಾಗಲಿ ಎಲ್ಲ ಒಂದು ಅವ್ರಿಗೆ ವಿರೋಧ ಮಾತಾಡಿಕೊಂಡು ಅವರ ಒಂದು ಕೆಲಸವನ್ನು ಕಿತ್ಕೋತಾ ಇದ್ದಾರೆ. ನೋಡಿ, ಕೆಲಸ ಅಂತ ಬಂದರೆ ನಿಮ್ಗೆ ಗೊತ್ತಿರ್ಬೋದು, ಅವರ ಒಂದು ಆಟೋ ಡ್ರೈವರ್ಗಳಾಗಿ ಓಡಿಸ್ತಾ ಇದ್ದಾರೆ, ಕೆಲವ್ರದ್ದು ಏನೋ ಒಂದು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇಲ್ಲೇ ಬಂದು ಹಿಂದಿಯವರು. ಅವರು ನೋಡಿ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಇದೆಲ್ಲ ಒಂಥರ ಏನು ಟ್ವಿಸ್ಟೇ ಇಲ್ಲ, ಒಂದು ಏನೋ ಇದೇ ಇಲ್ಲ, ಏನಂತಾರೆ ಪ್ರೊಟೆಕ್ಟ್ ಪ್ರೊಟೆಕ್ಷನೇ ಇಲ್ಲ ನಮ್ಮ ಕನ್ನಡದವ್ರಿಗೆ, ಜಾಬ್ಸೇ ಇಲ್ಲ, ಕೆಲಸ ಇಲ್ಲ, ಎಲ್ಲಂದ್ರಲ್ಲಿ ಅಲಿತಾ ಇದ್ದಾರೆ ನಮ್ಮ ಕನ್ನಡದವರು. ಆದರೆ ಹಿಂದಿಯವರೆಲ್ಲ ಬಂದು ಜಾಬ್ ಕಿತ್ಕೋತಾ ಇದ್ದಾರೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು ಅಷ್ಟೇ. ನೋಡಿ, ಬಿ ಬಿ ಎಂ ಪಿ ಈಗ ಈ ಖಾತಾ ಮಾಡಿಸ್ಬೇಕು ಅಂತ ಕೂಡ ರೂಲ್ಸ್ ಎಲ್ಲ ಆಗಿದೆ. ಬೆಂಗಳೂರಿನ ಒಂದು ಪ್ರಾಪರ್ಟಿ ನೀವೇನು ತಗೋತೀರಾ, ಈ ಖಾತಾ ಮಾಡಿಸಿದ್ರೆ ನಿಮಗೆ ಪ್ರೊಟೆಕ್ಟ್ ಜಾಸ್ತಿ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ಮತ್ತು ಈಗಾಗಲೇ ಎಷ್ಟೋ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಈ ಖಾತಾ ಮಾಡಿಸೋದಕ್ಕೆ, ಇಷ್ಟು ಜನ ಅಪ್ಲಿಕೇಶನ್ ಹಾಕಬೇಕು, ಇಷ್ಟು ಜನ, ಅವೆಲ್ಲ ರೂಲ್ಸ್ ಎಲ್ಲ ಏನಿಲ್ಲ. ಆದರೆ ನೀವು ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ಕೂಡ ಹೇಳಲಾಗಿದೆ. ಯಾಕೆ ಅಂತಂದರೆ ನಮ್ಮ ಬೆಂಗಳೂರಿನ ಒಂದು ಪ್ರಾಪರ್ಟಿ ನಮ್ಮ ಕೈಲಿದೆ ಅಂತ, ನಮ್ಮ ಒಂದು ಕೈಲೇ ಇರುತ್ತೆ ನಮ್ಮ ಅಂತಂದರೆ ಒಂದು ಒಂದು ಪತ್ರ ಏನಿದೆ ಆ ಪತ್ರ ಒಂದು ಪ್ರೊಟೆಕ್ಟ್ ಇದ್ದೇ ಇರುತ್ತೆ ನಿಮಗೆ ಅಂತ ಒಂದು ರೂಲ್ಸ್ ಅಂತಂದರೆ ಅದು ಬಿ ಬಿ ಎಂ ಪಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಸೂಚನೆ ಅಂತ ಹೇಳ್ಬೋದು ಇದು. ಆದರೆ ಈ ಸೂಚನೆ ಮುಂದೆ ಏನು ತಿಳಿ, ಈ ಸೂಚನೆ ಒಂದು ಐಡಿಯಾ ಏನಂತಂದರೆ ಅವರು ಕನ್ನಡದಲ್ಲೇ ಬೋರ್ಡ್ ಹಾಕಿಲ್ಲ. ಅದನ್ನು ನೋಡಿ, ಬಸ್ಸಿಂದೆ ನೀವು ನೋಡ್ತಾ ಇರ್ಬೋದು, ಎಷ್ಟೋ ಬಸ್ಗಳಿಂದ ಆ ಪೋಸ್ಟರ್ನ ಅಂಟಿಸಿದ್ದಾರೆ. ಬರೀ ಒಂದು ಹತ್ತು ಬಸ್ ಅಂತಲ್ಲ, ಎಲ್ಲ ಆಲ್ಮೋಸ್ಟ್ ಅರ್ಧಕ್ಕರ್ಧ ಬಸ್ಸಿಂದೆ ಎಲ್ಲ ಆಲ್ಮೋಸ್ಟ್ ಬಸ್ಸಿಂದೆಗಳೆಲ್ಲ ಅಂಟಿಸಿದ್ದಾರೆ. ಆ ಅಂಟಿಸಿರೋ ಬಸ್ಸಿಂದೆ ಕನ್ನಡದಲ್ಲಿ ಹಾಕ್ತಾನೆ ಇವರು, ಇಂಗ್ಲೀಷಲ್ಲಿ ಯಾಕೆ ಹಾಕಿದ್ದಾರೆ? ನೋಡಿ, ಒಂದು ಈ ಖಾತಾ ಅಂತಕ್ಕಂಥದ್ದನ್ನ ಮಾಡಿಸ್ಬೇಕು ನೀವು. ಬೆಂಗಳೂರಿನ ಯಾರ್ಯಾರು ಓನರ್ಗಳಿದ್ದೀರಾ, ಮನೆಗಳಿದ್ದೀರಾ, ಸೈಟ್ ತೊಗೊಂಡಿದ್ದೀರಾ, ಒಂದು ಖಾಲಿ ಜಾಗ ತೊಗೊಂಡಿದ್ದೀರಾ, ಏನೆಲ್ಲ ತೊಗೊಂಡಿದ್ದೀರಾ ಪ್ರಾಪರ್ಟೀಸು, ನಿಮ್ಮ ಒಂದು ಬಿಸ್ನೆಸ್ ತೊಗೊಂಡಿದ್ದೀರೋ, ನಿಮ್ಮ ಒಂದು ಸ್ವಂತಕ್ಕೆ ತಗೊಂಡಿದ್ದೀರೋ, ಅದೆಲ್ಲ ಬೇಡ. ಆದರೆ ತಗೊಂಡಿರ್ತಕ್ಕಂಥದ್ದು ಈ ಖಾತಾ ಪರ್ಮನೆಂಟ್ ಮಾಡಿಸ್ಲೇಬೇಕು ಅಂತ ರೂಲ್ಸ್ ಮಾಡಿದ್ದೀರಾ ಬಿ ಬಿ ಎಂ ಪಿ ಅವರು, ನಿಜ ಇಲ್ಲ ಅಂತಲ್ಲ. ಆದರೆ ಇದಕ್ಕೆ ಬಿ ಬಿ ಎಂ ಪಿ ಅವರು ನೀವು ಏನು ಮಾಡ್ತಿರೋದಾದ್ರೆ ಏನು ರೂಲ್ಸ್ ಏನೋ ಮಾಡ್ಬಿಟ್ಟಿದ್ದೀರಾ, ಕನ್ನಡದಲ್ಲಿ ಯಾಕೆ ಹಾಕಿಲ್ಲ? ನೋಡಿ, ಕನ್ನಡವೇ ಉಸಿರು, ಕನ್ನಡವೇ ಹಸಿರು ಅಂತೆಲ್ಲ ಏನೇನೋ ಬೋರ್ಡ್ ಹಾಕೊಂಡಿದ್ದಾರೆ ನಿಮ್ಮ ಬಿ ಬಿ ಎಂ ಪಿ ಆಫೀಸಲ್ಲೇ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಂದ್ರೆ ಎಷ್ಟೋ ಜನಕ್ಕೆ ನಮ್ಮ ಬೆಂಗಳೂರು ಬಿಟ್ಟರೆ ಹೊರಗಿನ ಪ್ರದೇಶದವ್ರಿಗೆ ಗೊತ್ತಿರಲ್ಲ, ನಮ್ಮ ಹೊರಗಿನ ಡಿಸ್ಟಿಕ್ ಜಿಲ್ಲೆಯವ್ರಿಗೆ ಬೆಂಗಳೂರು, ಬೃಹತ್ ಬೆಂಗಳೂರು ಬಿ ಬಿ ಎಂ ಪಿ ಅಂತ ನಾವೇನು ಕರಿತೀವಿ, ಅದು ಒಂದು ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ಒದಗಿಸ್ ಒದಗಿಸ್ತಕ್ಕಂಥ ಒಂದು B B M P office ಅದು ಅಷ್ಟೇ. ಬೆಂಗಳೂರಿನಲ್ಲಿರ್ತಕ್ಕಂಥ ಮನೆ ಕಟ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಯಾರ್ಯಾರು ಜನಗಳಿದ್ದಾರೆ ಎಲ್ಲರಿಗೂ ಎಲ್ಲ ಸೌಲಭ್ಯವನ್ನು ಒದಗಿಸ್ತಕ್ಕಂಥ ಒಂದು ಆಫೀಸ್ ಅದು ಅಷ್ಟೇ. ಆದರೆ ಈ ಆಫೀಸ್ನವರು ಇಲ್ಲಿ ನೋಡಿ, ಕನ್ನಡವೇ ಉಸಿರು ಕನ್ನಡವೇ ಹಸಿರು ಅಂತ ಕನ್ನಡದಲ್ಲಿ ಬೋರ್ಡ್ ಹಾಕಿದ್ದಾರೆ. ಆದರೆ ನಮ್ಮ ಬಸ್ಸಿಂದ ಅಂಟಿಸಿರ್ತಕ್ಕಂಥ ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಪೋಸ್ಟ್ ಕೊಟ್ಟು, ಅಡ್ವರ್ಟೈಸ್ಮೆಂಟ್ ಅಂತಲ್ಲ ಅಲ್ಲ, ಅದು ಪೋಸ್ಟರ್ ಏನಿದೆ ಆ ಪೋಸ್ಟರಲ್ಲಿ ಕನ್ನಡ ಯಾಕೆ ಹಾಕಿಲ್ಲ ಇವರು? ಕನ್ನಡದಲ್ಲಿ ನೋಡಿ ಇಂಗ್ಲೀಷಲ್ಲಿ ಏನಕ್ಕೆ ಹಾಕಿದ್ದಾರೆ? ಇದೆಲ್ಲ ನಮ್ಮ ಕನ್ನಡಿಗರು ಕೇಳಬೇಕು, ಎಚ್ಚೆತ್ಕೋಬೇಕು. ಯಾಕೆ ಅಂತಂದ್ರೆ ಕನ್ನಡಿಗರು ಕೇಳಿಲ್ಲ ಅಂತಂದ್ರೆ ಯಾರು ಕೂಡ ಮಾತಾಡೋಕ್ಕಾಗಲ್ಲ. ಕನ್ನಡಿಗರು ಇವತ್ತು ಎಚ್ಚೆತ್ಕೊಂಡ್ರೇನೆ, ಎಚ್ಚರದಿಂದ ಇದ್ರೇನೆ ನಮ್ಮ ಕನ್ನಡಿಗರ ಒಂದು ಉಸಿರು ಕೊನೆಯವರೆಗೂ ತಲುಪೋದು. ಯಾಕೆಂತಂದ್ರೆ ಕನ್ನಡ ಪರ ಸಂಘಟನೆಗಳು ಹಿಂದಿನಿಂದನೂ ಕೂಡ ದಾಳಿ ಮಾಡ್ತಾ ಇದ್ದಾರೆ. ಹಿಂದಿ ಅಂದರೆ ನಮ್ಮ ಹಿಂದಿಯವ್ರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಕನ್ನಡ ಪರರ ನಮ್ಮ ಸಂಘಟನೆಗಳ ಮೇಲೆ. ಎಷ್ಟೋ ಜನ ನೋಡಿ, ಈಗಾಗಲೇ ಲಾಸ್ಟ್ ಟೈಮ್ ಸೋನು ನಿಗಮ್ ಆಗಿರ್ಬೋದು, ಕನ್ನಡ ಕನ್ನಡ ಅಂತ ತುಂಬ ದೊಡ್ಡದಾಗಿ ಮಾತಾಡ್ಬಿಟ್ಟಿದ್ದು ಒಂದು ನೀವು ನೋಡಿರ್ಬೋದು ನ್ಯೂಸನ್ನು. ಅವನು ಮತ್ತು ಕಮಲ್ ಹಾಸನ್ ಆಗಿರ್ಬೋದು, ಇವೆಲ್ಲ ಕೂಡ ಚಿತ್ರರಂಗದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಕನ್ನಡ ಮಾತ್ರ ಅಲ್ಲ, ಕನ್ನಡ ಹೆಸರು ಕೂಡ ಬಂದಿದ್ದೆಲ್ಲ ನಮ್ಮ ತಮಿಳಿನಿಂದ ಅಂತೆಲ್ಲ ವಾದ ಮಾಡಿದರು ಕಮಲ್ ಹಾಸನ್ ಅವರು. ಅದಕ್ಕೂ ಕೂಡ ತಿರುಗೇಟನ್ನು ಕೊಟ್ಟಿದ್ರು. ಈಗ ನೋಡಿ, ಬಿ ಬಿ ಎಂ ಪಿ ಕೂಡ ಇದನ್ನು ರೂಲ್ಸ್ ಫಾಲೋ ಮಾಡಲೇಬೇಕು. ನೋಡಿ, ಈಗಾಗಲೇ ಎಷ್ಟೋ ಬಸ್ಗಳಿಂದ ಅಂಟಿಸ್ಬಿಟ್ಟಿದ್ದಾರೆ. ದಯವಿಟ್ಟು ನನ್ನ ಪ್ರಕಾರ ಹೇಳ್ತಾ ಇರೋದಿಷ್ಟೇ, ಬಸ್ಸಿಂದ ಅಂಟಿಸಿರ್ತಕ್ಕಂಥ ಒಂದು ಈ ಒಂದು ಪೋಸ್ಟರನ್ನು ಇಂಗ್ಲೀಷನ್ನು ತೆಗ್ದು ಬಿಚ್ಚಾಕ್ಸಿ ಎಲ್ಲ ಯಾರ್ಯಾರು ಇದ್ದಾರೆ ನೋಡಿ. ಕನ್ನಡ ಪರ ಸಂಘಟನೆಗಳಲ್ಲಿ ನಾನು ತುಂಬ ಸಂಘಗಳನ್ನ ನೋಡ್ತಾ ಇರ್ತೀನಿ, ಕೆಲವು ನಮ್ಮ ಆಟೋದವರು ಕೂಡ ನೋಡ್ತಾ ಇರ್ತೀನಿ. ದಯವಿಟ್ಟು ಅದನ್ನು ತೆಗ್ಸಿ ಕನ್ನಡದಲ್ಲೇ ಹಾಕ್ಸಕ್ಕೆ ಹೇಳಿ. ಯಾಕೆ ಅಂತಂದರೆ ನಮ್ಮ ಬೆಂಗಳೂರಿನ ಕನ್ನಡದವರು ಎಷ್ಟೋ ಜನ ಅನ್ಎಜುಕೇಟೆಡ್ ಇರ್ತಾರೆ. ಕೆಲವರೆಲ್ಲ ಅನ್ಎಜು ಅನ್ಎಜುಕೇಟೆಡ್ ಅಂದರೆ ಓದಿಲ್ಲ ಬರ್ದಿಲ್ಲ, ಅವ್ರಿಗೆಲ್ಲ ಕನ್ನಡ ಅರ್ಥ, ಕನ್ನಡನೇ ಓದಕ್ಕೆ ಬರಲ್ಲ, ಅದ್ರಲ್ಲಿ ಇಂಗ್ಲೀಷ್ ಹೆಂಗೆ ಓದ್ತಾರೆ ಅವರು ಅಲ್ವಾ? ಕನ್ನಡನೇ ಹಾಕ್ಬೇಕಲ್ಲಿ. ಆದ್ರಿಂದ ಕನ್ನಡ ಹಾಕ್ಬೇಕಾಗಿರೋದ್ರಿಂದ ನೀನು ಇಂಗ್ಲೀಷ್ ಹೆಂಗೆ ಹಾಕ್ತಾರೆ ಅವರು? ಇಂಗ್ಲೀಷನ್ನೆಲ್ಲ ಹೆಂಗೆ ಓದ್ ತಿಳ್ಕೊತಾರೆ ಅವರು? ನಮ್ಮ ಒಂದು ಬಿ ಬಿ ಎಂ ಪಿ ಖಾತೆಯನ್ನು ಇದೇ ರೀತಿ ಹೆಂಗೆ ಮಾಡಿಸ್ಬೇಕು ನಾವು, ಈ ರೀತಿ ಏನೋ ಒಂದು ಬಂದಿದೆ ಸರ್ಕಾರದ ಕಡೆಯಿಂದ ಅಪ್ಲಿಕೇಶನ್ ರೂಲ್ಸ್ ಬಂದಿದೆ, ಇದನ್ನು ಮಾಡಿಸ್ಲೇಬೇಕು ಅಂತಂದಾಗ ಕನ್ನಡ ಕಡ್ಡಾಯ ಇರಲೇಬೇಕು ಅವರು, ಕನ್ನಡದಲ್ಲಿ ಮಾಡಲೇಬೇಕು ಅವ್ರು. ನೋಡಿ, ಕನ್ನಡ ಹಾಕ್ಲಿಲ್ಲ ಅಂತಂದರೆ ಅದು ಆಗೋದೇ ಇಲ್ಲ. ನೋಡಿ, ಬಿ ಬಿ ಎಂ ಪಿ ಅಂತ ನಾವು ಏನು ಕರಿತೀವಿ, ಬೆಂಗಳೂರಿಗೆ ಎಲ್ಲ ಸವಲತ್ತುಗಳನ್ನು ಕೊಡುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬೆಂಗಳೂರಿನ ಒಂದು ಮಹಾನಗರಗಳಲ್ಲಿ ವಾಸಿಸ್ತಕ್ಕಂಥ ನಮ್ಮ ಜನತೆ ಏನಿದ್ದಾರೆ ಎಲ್ಲರ ಒಂದು ಪ್ರೊಟೆಕ್ಟು ಕೊಡುವಂಥ ಒಂದು ಒಂದು ಫ್ಯಾಮಿಲಿನೇ ಅದೇ ಬಿ ಬಿ ಎಂ ಪಿನೇ, ಬೇರೆ ಇನ್ನೇನಿಲ್ಲ. ನಮ್ಮ ಜನಗಳಿಗೆಲ್ಲ ಒಂದು ದೊಡ್ಡ ಫ್ಯಾಮಿಲಿ ಅದು, ಕುಟುಂಬ ಅಂತ ಹೇಳ್ಬೋದು ಬಿ ಬಿ ಎಂ ಪಿಯನ್ನು. ಆದರೆ ಈ ಕುಟುಂಬ ಆದರೂ ಕೂಡ ಈಗ ಮಾಡ್ತಿರೋದೇನು, ಬಸ್ಸಿಂದ ಅಂಟಿಸ್ತಕ್ಕಂಥ ಈ ಪೋಸ್ಟರನ್ನು ದಯವಿಟ್ಟು ಕೀಳಿಸಿ ಕನ್ನಡದಲ್ಲಿ ಬಳಸಿ. ಯಾಕೆ ಅಂತಂದರೆ ಕನ್ನಡದಲ್ಲೇ ಇರೋದ್ರಿಂದ ನಮ್ಮ ಜನಗಳಿಗೆ ಹೆಚ್ಚು ಅರ್ಥ ಆಗುತ್ತೆ. ನೋಡಿ, ಎಷ್ಟೋ ಜನ ಬೆಂಗಳೂರಲ್ಲಿರ್ತಕ್ಕಂಥ ಪ್ರಾಪರ್ಟಿ ತಗೊಂಡಿರ್ತಕ್ಕಂಥ ಓನರ್ಗಳು ಎಜುಕೇಟೆಡ್ ಇರಲ್ಲ, ಕೆಲವರು ಓದಿಲ್ಲ ಬರ್ದಿಲ್ಲ, ಅದೆಲ್ಲ ನೀವು ಕೆಲವು ಗೊತ್ತಿಲ್ಲದೆ ಇರೋ ವಿಷಯ ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿದೆ. ಇದೆಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಎಷ್ಟೋ ಜನ ಕೆಲವರು ಓದಿಲ್ದಾನೆ ಬರ್ದಿಲ್ದಾನೆ ತಿಳಿದಾನೆ ಏನೋ ಸೈಟ್ ತೊಗೊಂಡ್ಬಿಟ್ಟಿದ್ದಾರೆ, ಖಾಲಿ ಸೈಟ್ ಎಲ್ಲ. ಮತ್ತು ಈ ರೀತಿ ಮಾಡಿಸ್ಬೇಕು ಈ ಖಾತಾ ಅಂತ ಗೊತ್ತಿರಲ್ಲ ಅವ್ರಿಗೆ, ಬಟ್ ಅವ್ರಿಗೆ ಮೆಸೇಜು ಕೂಡ ಬಂದಿರಲ್ಲ, ಏನೋ ಒಂದು ಯಾರು ಕೂಡ ಯಾರು ರೆಫರು ಮಾಡಿರಲ್ಲ ಈ ರೀತಿ ನಾವು ಮಾಡಿಸ್ಬೇಕು ಹಿಂಗೆ ಅಂತ. ಅದೆಲ್ಲ ನೀವು ಕನ್ನಡಿಗರು ಅರ್ಥ ಮಾಡ್ಕೊಬೇಕಷ್ಟೇ. ನಮ್ಮ ಬಿ ಬಿ ಎಂ ಪಿ ಅವರೇ, ಕನ್ನಡಿಗರು ಒಂದು ಕಷ್ಟ ಏನಿದೆ ಕನ್ನಡದಲ್ಲೇ ಇರೋದ್ರಿಂದ ಏನೋ ಇದು ನೋಡಿ, ಕನ್ನಡ ಹಾಕ್ಬಿಟ್ರು ಕೂಡ ಅಲ್ಲಿ ಏನು ಏನಾಗ್ಬಿಡುತ್ತೆ, ಯಾವ ಹಿಂದಿಯವರು ಇಂಗ್ಲೀಷ್ನವ್ರು ಬಂದು ಇಂಗ್ಲೆಂಡ್ನವ್ರು ಬಂದು ಏನು ದಾಳಿ ಮಾಡ್ತಾರೆ? ಇಲ್ಲ ತಾನೇ, ಯಾರು ದಾಳಿ ಮಾಡೋದಿಲ್ಲ. ಹಾಗಾದ್ರಿಂದ ದಯವಿಟ್ಟು ಕನ್ನಡದಲ್ಲೇ ಹಾಕಿ ಅಂತ ಅನ್ನೋದಕ್ಕೆ ಈ ಒಂದು ವಿಡಿಯೋ ಪರ್ಪೋಸ್ ಮಾಡಬೇಕಾಗಿ ಬಂತು. ದಯವಿಟ್ಟು ಕನ್ನಡದಲ್ಲೇ ಹಾಕಿ, ಕನ್ನ ಕನ್ನಡವನ್ನೇ ಬಳಸಿ. ಯಾಕೆಂತಂದರೆ ಕನ್ನಡ ಬಳಸೋದ್ರಿಂದ ಹೆಚ್ಚು ಜನಕ್ಕೆ ಒಂದು ಮನ್ನಣೆ ಇರುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದು. Thank you.